ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, January 6ರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿನ ಸೋಮವಾರ ನೋಡ್ರಿ. ಮತ್ತು ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಎಲ್ಲರಿಗೂ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಈ ದಿನದ ಪಂಚಾಂಗವನ್ನು ಪ್ರಾರಂಭವನ್ನು ಮಾಡೋಣ. ಈ ದಿನ ನೋಡ್ರಿ, January 6ರ ಪಂಚಾಂಗ, ಶಾಲಿವಾಹನ ಶಕೆ 1946, ಕ್ರೋಧಿನಾಮ ಸಂವತ್ಸರ, ಕಲಿಯುಗ, ದಕ್ಷಿಣಾಯನ, ಪುಷ್ಯಮಾಸ. ಈ ದಿವಸ ಸೋಮವಾರ. ಸೂರ್ಯೋದಯ ಬಂದು ಬೆಳಗ್ಗೆ 6:44, ಸೂರ್ಯಾಸ್ತ ಬಂದು 6:08, ಚಂದ್ರೋದಯ ಬಂದು 11:35, ಚಂದ್ರಾಸ್ತ January 7ರ 12:08 ತನಕ ಇರುತ್ತೆ ನೋಡ್ರಿ. ಹಗಲಿನ ಅವಧಿ 11:26 ಇರುತ್ತೆ. ಅದೇ ಥರ ಈ ದಿನದ ತಿಥಿಯನ್ನು ನೋಡೋದಾತಪ್ಪ ಅಂತಂದ್ರೆ ಯಾವ ತಿಥಿ ಇದೆ ಅಂದ್ರೆ ಶುಕ್ಲ ಪಕ್ಷದ ಸಪ್ತಮಿ ತಿಥಿ ಇರುತ್ತೆ 6:25 ತನಕ. ಅದಾದ ನಂತರ ಶುಕ್ಲ ಪಕ್ಷದ ಅಷ್ಟಮಿ ತಿಥಿ ಇರುತ್ತೆ. ಕೆಲವೊಂದು ವಿಶೇಷತೆ ಇರುತ್ತೆ ಆ ದಿನ ನೋಡ್ರಿ. ಬೇರೆ ಬೇರೆ ಇದ್ದಾವೆ, ನಾನು ಇದೊಂದು ಮಾತ್ರ ಹೇಳ್ತಾ ಇದ್ದೀನಿ. ಶಾಕಾಂಬರಿ ನವರಾತ್ರ ಆರಂಭ ಆಗತ್ತೆ ನೋಡ್ರಿ ಈ ದಿವಸ. ಅಂದರೆ ದೇವಿದು ನಕ್ಷತ್ರ ಮತ್ತು ಚರಣವನ್ನು ನೋಡೋದಾದ್ರೆ ನಕ್ಷತ್ರ ಬಂದು ಉತ್ತರ ಭಾದ್ರಪದ, ಇದು 7:07 ತನಕ. ಅದಾದಮೇಲೆ ರೇವತಿ ನಕ್ಷತ್ರ ಪ್ರಾರಂಭ ಆಗುತ್ತೆ. ಉತ್ತರ ಭಾದ್ರ ನಕ್ಷತ್ರ 1, ಇದು 2:01 ತನಕ. ಉತ್ತರ ಭಾದ್ರ 2, ಇದು 7:44 ತನಕ. ಉತ್ತರ ಭಾದ್ರ 3, ಇದು 1:26 ತನಕ ಇರುತ್ತೆ. ಉತ್ತರ ಭಾದ್ರ 4, ಇದು 7:07 ತನಕ ಇರುತ್ತೆ. ಯೋಗ ಬಂದು ವರಿಯಾನ್ ಯೋಗ, ಇದು 4:51 ತನಕ. ವರಿಯಾನ್ ಯೋಗ ಆದ ನಂತರ ಫರಿಗ ಯೋಗ ಪ್ರಾರಂಭ ಆಗತ್ತೆ ನೋಡ್ರಿ. ಇದು 4:51 ಮುಗಿತೈತಿ ವರಿಯಾನ್ ಯೋಗ. ಆದಮೇಲೆ ಫರಿಗ ಯೋಗ ಪ್ರಾರಂಭ. ಇದು ಈ ದಿನದ ಒಂದು ನಕ್ಷತ್ರ ಮತ್ತು ಚರಣ. ಈ ದಿನದ ಕರಣವನ್ನು ನೋಡೋಣ, ಯಾವ್ದ್ಯಾವ್ದು ಕರಣ ಇದೆ ಮತ್ತು ಯಮಗಂಡ ಕಾಲವನ್ನು ನೋಡೋಣ. ಈ ದಿನದ ಕರಣ ಪ್ರಥಮ ಕರಣ ಗರಿಜ, ಇದು 7:21 ತನಕ. ಆ ನಂತರ ವಣಿಜ ಕರಣ, ಇದು 6:25 ತನಕ ಇರುತ್ತೆ. ಸೂರ್ಯರಾಶಿ ಧನುರಾಶಿ, ಚಂದ್ರರಾಶಿ ಮೀನರಾಶಿ. ರಾಹುಕಾಲ ಬಂದು ಈ ದಿನ 8:08 9:30 ತನಕ ಇರುತ್ತೆ.
ಗುಳಿಕ ಕಾಲ 1 ಗಂಟೆ 51 ನಿಮಿಷದಿಂದ 3 ಗಂಟೆ 17 ನಿಮಿಷದವರೆಗೆ ಇರುತ್ತೆ. ಯಮಗಂಡ ಕಾಲ 10 ಗಂಟೆ 59 ನಿಮಿಷದಿಂದ 12 ಗಂಟೆ 15 ನಿಮಿಷದವರೆಗೆ ಇರುತ್ತೆ ನೋಡಿರಿ ಫ್ರೆಂಡ್ಸ್. ಮತ್ತು ಅಬ್ಜಿನ್ ಮುಹೂರ್ತ ಬಂದು 12 ಗಂಟೆ 3 ನಿಮಿಷದಿಂದ 12 ಗಂಟೆ 48 ನಿಮಿಷದವರೆಗೆ. ದುರ್ಮುಹೂರ್ತ ಬಂದು 12 ಗಂಟೆ 48 ನಿಮಿಷದಿಂದ 1 ಗಂಟೆ 34 ನಿಮಿಷದವರೆಗೆ ಇರುತ್ತೆ. ಅದೇ ಥರ ಅಮೃತ ಕಾಲ 3 ಗಂಟೆ 5 ನಿಮಿಷದಿಂದ 3 ಗಂಟೆ 51 ನಿಮಿಷದ ತನಕ ಅಮೃತ ಕಾಲ ಇರುತ್ತೆ ನೋಡಿರಿ. ಇದಿಷ್ಟು ಈ ದಿನದ ರಾಹುಕಾಲ ಮತ್ತು ಗುಳಿಕ ಕಾಲ, ಯಮಗಂಡ ಕಾಲದ ಮಾಹಿತಿ. ಒಂದು ಸರಿ ನೋಡ್ಕೊಳ್ರಿ, ಹೇಳಿರೋದಷ್ಟು ನೆನಪು ಉಳಿಯಲ್ಲ, ಒಂದು ಸತಿ ಪಾಸ್ ಮಾಡಿಬಿಟ್ಟು ವಿಡಿಯೋನ ನೋಡ್ಕೋಬೋದು. ಮತ್ತು ಅದೇ ಥರ ಈ ದಿನದ ಒಂದು ಶುಭ ಸಮಯವನ್ನು ನೋಡೋದಾದರೆ, ಬೆಳಗಿನ ಬ್ರಹ್ಮ ಮುಹೂರ್ತ 5 ಗಂಟೆ 2 ನಿಮಿಷದಿಂದ 5 ಗಂಟೆ 52 ನಿಮಿಷ. ಅದೇ ಥರ ವಿಜಯ ಮುಹೂರ್ತ 2 ಗಂಟೆ 19 ನಿಮಿಷದಿಂದ 3 ಗಂಟೆ 5 ನಿಮಿಷದ ತನಕ. ಅಬ್ಜಿನ್ ಕಾಲ ಒಂದು 12 ಗಂಟೆ 2 ನಿಮಿಷದಿಂದ 12 ಗಂಟೆ 48 ನಿಮಿಷದವರೆಗೆ. ಗೋಧೂಳಿ ಮುಹೂರ್ತ ಒಂದು 6 ಗಂಟೆ 36 ನಿಮಿಷದಿಂದ 6 ಗಂಟೆ 48 ನಿಮಿಷದವರೆಗೆ. ಇದಿಷ್ಟು ಈ ದಿನದ ಶುಭ ಸಮಯ ನೋಡಿರಿ ಫ್ರೆಂಡ್ಸ್. ಈ ಒಂದು ಪಂಚಾಂಗದ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ ಮತ್ತು ಕಾಮೆಂಟ್ ಹಾಕಿರಿ. ದಿನ ಬರುತ್ತೆ ವಿಡಿಯೋ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.